ಹಾಯ್ ವೀಕ್ಷಕರೇ, ಇವತ್ತು ನಾನು ನಿಮ್ಮ ಮುಂದೆ ಪೇಪರ್ ರೊಟ್ಟಿ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಕ್ರಿಸ್ಪಿಯಾಗಿ ತೆಳುವಾಗಿ ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಇದು ಬ್ರೇಕ್ಫಾಸ್ಟಿಗೂ ಮಾಡ್ಬೋದು, ಇಲ್ಲ ಡಿನ್ನರಿಗೂ ಮಾಡ್ಬೋದು. ನಾನಿದು ಡಿನ್ನರ್ಗೆ ಮಾಡಿದ್ದು ಚಿಕನ್ ಸಾರು ಮತ್ತು ರೊಟ್ಟಿ. ನೋಡಿ ಏನು ಕ್ರಿಸ್ಪಿಯಾಗಿ ಬಂದಿದೆ, ತುಂಬಾ ಕ್ರಿಸ್ಪಿಯಾಗಿರುತ್ತೆ, ಅಷ್ಟೇ ತೆಳುವಾಗಿ ಕೂಡ ಬಂದಿರುತ್ತೆ. ನಿಮ್ಮ ಕೋಳಿ ರೊಟ್ಟಿ ಇರುತ್ತಲ್ಲ ಹಾಗೇ ಇರುತ್ತೆ, ಟೇಸ್ಟ್ ಕೂಡ ಹಾಗೇ ಬಂದಿರುತ್ತೆ, ತುಂಬಾ ಕ್ರಿಸ್ಪಿಯಾಗಿದೆ. ನೋಡ್ತಿದ್ದೀರಲ್ಲ. ಸೊ ನೀವು ಒಮ್ಮೆ ಮಾಡಿ ಮನೆಯಲ್ಲಿ, ಮತ್ತು ನೀವು ಎವ್ರಿ ಟೈಮ್ ಬ್ರೇಕ್ಫಾಸ್ಟಿಗೂ ಮಾಡ್ತಾ ಇರ್ತೀರಿ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಇಲ್ಲಿ ನಾನು ಒಂದು ಒಂದೂವರೆ ಲೋಟದಷ್ಟು ಅಕ್ಕಿನ ನೆನೆಯೋಕೆ ಹಾಕಿದ್ದೇನೆ. ಇದು ನೆನೆಯೋದಂದರೆ ಜಾಸ್ತಿ ಓವರ್ ನೈಟ್ ಅಲ್ಲ, ಒಂದು ತ್ರೀ ಟು ಫೋರ್ ಅವರ್ಸ್ ಅಷ್ಟು ನೆನೆದರೆ ಸಾಕಾಗುತ್ತೆ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ತಿದ್ದೇನೆ. ಮಾಮೂಲಿ ನಾವು ದೋಸೆ ರೈಸ್ ಇದೆಲ್ಲ ಅದನ್ನೇ ಹಾಕಿದ್ದು ನಾನು ಇದಕ್ಕೆ. ಒಂದು ಕಪ್ ಆಗುವಷ್ಟು ರೈಸ್, ಇಲ್ಲಿ ನನಗೆ ಬಾಯ್ಲ್ಡ್ ರೈಸ್, ವೈಟ್ ರೈಸ್ ಕೂಡ ಯೂಸ್ ಮಾಡ್ಬೋದು. ನಾನು ಒಂದು ಕಪ್ ಇಲ್ಲಿ ರೈಸ್ ಹಾಕಿದ್ದೇನೆ ಅದಕ್ಕೆ. ಅದಾದ ನಂತರ ಒಂದು ಕಪ್ಪಲ್ಲ, ಒಂದು ಒಂದು ಕಾಲು ಕಪ್ಪಿನಷ್ಟು ತೆಂಗಿನಕಾಯಿ. ಸೊ ತೆಂಗಿನಕಾಯಿ ತುಂಬಾ ಚೆಂದ ಟೇಸ್ಟ್ ಮತ್ತು ಫ್ಲೇವರ್ ಕೂಡ ಕೊಡುತ್ತೆ. ಸೊ ತೆಂಗಿನಕಾಯಿ ಹಾಕ್ತಿದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಹಾಕಲಿಕ್ಕೆ, ಬೇರೆ ಏನು ಹಾಕಲಿಕ್ಕಿಲ್ಲ. ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಂಡು ಬನ್ನಿ. ನೋಡಿ, ಈ ಅದಕ್ಕೆ ನೀವು ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ದೋಸೆ ನಾವು ಉದ್ದಿನ ದೋಸೆ ಎಲ್ಲ ಮಾಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ತೆಳುನೇ ಇರಲಿ. ತೆಳು ಇದ್ರೂ ಚೆನ್ನಾಗಾಗುತ್ತೆ. ನಿಮಗೆ ಸ್ಟಾರ್ಟಿಂಗ್ ನೀವು ತೆಳು ಮಾಡಿಕೊಂಡ್ರೆ ನಿಮಗೆ ಅದನ್ನು ರೊಟ್ಟಿ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ನೋಡಿ, ಸ್ಪೂನಲ್ಲಿ ಇಷ್ಟು ಹಿಡಿದ್ರೆ ಸಾಕಾಗತ್ತೆ. ಜಾಸ್ತಿ ತೆಳು, ಆ ನೀರು ದೋಸೆ ಅಷ್ಟು ತೆಳು ಬರಬಾರ್ದು. ಸೊ ಅದನ್ನು ಬೇರೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇದು ಕಬ್ಬಿಣದ ಕಾವಲಿ, ನಿಮ್ಮ ಮನೆಯಲ್ಲಿ ಕೂಡ ಇರ್ಬೋದು. ನೋಡಿ, ಇದನ್ನು ಬಿಸಿಗೆ ಇಟ್ಕೊಳ್ಳಿ. ನಾನಿಲ್ಲಿ ತೊಳೆದು ಬಿಟ್ಟು ಮೊದಲೇ ಎಣ್ಣೆ ಹಚ್ಚಿಟ್ಟಿದ್ದೆ. ಈಗ ದೋ ರೊಟ್ಟಿ ಮಾಡುವಾಗ ನೀವು ಎಣ್ಣೆ ಹಾಕಬಾರ್ದು. ನೋಡಿ, ಇದೇ ರೀತಿ ನಾವು ಹೇಗೆ ದೋಸೆ ಮಾಡ್ತೇವೆ ಅಷ್ಟು ನಿಮಗೆ ಎಷ್ಟು ತೆಳುವಾಗಿ ಅದನ್ನು ಬಿಡಿಸಲಿಕ್ಕೆ ಬರುತ್ತೆ ಅಷ್ಟು ತೆಳುವಾಗಿ ಅದನ್ನು ಬಿಡಿಸಬೇಕು. ಸೊ ಸ್ವಲ್ಪ ಹೊತ್ತು ಅಂದರೆ ಮೇಲ್ಗಡೆ ಬಂದ ಮಾಚಲಿಕ್ಕೆ ಅಂತ ಹೇಳ್ತೀವಿ, ಅಷ್ಟು ಮುಚ್ಚಿದರೆ ಸಾಕಾಗುತ್ತೆ. ತುಂಬ ಹೊತ್ತು ಮುಚ್ಚಿಡಬೇಕಂತಿಲ್ಲ. ಆಮೇಲೆ ಅದನ್ನು ತೆಗೆದುಬಿಟ್ಟು ಸ್ವಲ್ಪ ಹೊತ್ತು ಹಾಗೆಯೇ ಬಿಡಿ. ನೋಡಿ, ಸ್ವಲ್ಪ ಬ್ರೌನ್ ಕಲರ್ ಬರುವ ಹಾಗೆ ಹಾಗೆಯೇ ಬಿಟ್ಟು ಆಮೇಲೆ ನೀವು ಅದನ್ನು ನಿಮ್ಮ ಸಡ್ಕದಿಂದ ತೆಗೀರಿ. ನೋಡಿ, ತೆಗೆಯುವಾಗನೇ ಕ್ರಿಸ್ಪಿಯಾಗಿ ಪುಡಿ ಪುಡಿಯಾಗಿ ರಟ್ತಾ ಉಂಟಲ್ಲ, ಎಷ್ಟು ಚೆನ್ನಾಗಿ ನಮಗೆ ರೊಟ್ಟಿ ಬರುತ್ತೆ. ನೋಡಿ, ಇದು ಫಸ್ಟ್ ರೊಟ್ಟಿ ಆಗಿರೋದ್ರಿಂದ ಹೀಗೆ, ಮತ್ತೆ ಮತ್ತೆ ನೀವು ಮಾಡುವಾಗ ಮಾಡುವಾಗ ತುಂಬಾ ಚೆನ್ನಾಗಿ ಬರುತ್ತೆ ಇದು ರೊಟ್ಟಿ.
ಚಿಕನ್ ಸಾರೊಟ್ಟಿಗೆ ಮತ್ತು ಈ ರೊಟ್ಟಿಗೆ ಒಳ್ಳೆಯ ಕಾಂಬಿನೇಷನ್. ಈವನ್ ಫಿಶ್ ಕರಿ ಒಟ್ಟಿಗೂ ತುಂಬಾ ಚೆನ್ನಾಗಾಗುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗಾದರೆ ಕಾಯಿ ಚಟ್ನಿ, ಟೊಮೊಟೊ ಚಟ್ನಿ ಕೂಡ ಮಾಡಿಕೊಂಡು ತಿನ್ಬೋದು. ಸೊ ಮನೆಯಲ್ಲಿ ಗೆಸ್ಟ್ ಬಂದಾಗ ಸಡನ್ಲಿ ನೀವೇನಾದರೂ ಚಿಕನ್ ಕರಿ ಮಾಡಿದರೆ, ಚಿಕ್ಕ ಕೋಳಿ ರೊಟ್ಟಿ ಇಲ್ಲದಿದ್ದರೆ ಈ ಥರ ಫಟ್ ಅಂತ ರೊಟ್ಟಿ ಮಾಡಿಬಿಟ್ಟು ಸರ್ವ್ ಮಾಡ್ಬೋದು. ಅಷ್ಟು ಈಸಿಯಾಗಿದೆ ರೊಟ್ಟಿ ಇದು. ನೀವು ಕೂಡ ಇದನ್ನು ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ, ಮಾಡಿಬಿಟ್ಟು ನನಗೆ ಹೇಗೆ ಆಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸುಲಭದಲ್ಲಿ ಮಾಡ್ಬೋದು ಮತ್ತು ಬೇಗ ಆಗುವಂಥ ರೆಸಿಪಿ ಇದು. ರೊಟ್ಟಿ ಪ್ರಿಯರಿಗೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿನ್ನಲಿಕ್ಕೆ ಇದು ರೊಟ್ಟಿ ತುಂಬಾ ಚೆನ್ನಾಗಿ, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಸೊ ಆದಷ್ಟು ಬೇಗ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಂಡು ಸರ್ವ್ ಮಾಡಿ. ಇವತ್ತಿನ ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.